Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಯಶಸ್ವಿ. ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿ ಮಹಿಳೆಯರ ದಾಖಲೆಯ ಪ್ರಯಾಣ. ಗೋಣಿಕೊಪ್ಪ ನಗರದಲ್ಲಿ ಸಂಭ್ರಮ ಆಚರಣೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕಾಳಿಮಾಡ ಪ್ರಶಾಂತ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಬಸ್ಸಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು. ಸಂಭ್ರಮ ಆಚರಣೆಯಲ್ಲಿ ಪಾಲ್ಗೊಂಡಿದ್ದ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್ ಸೇರಿದಂತೆ ವಿವಿಧ ಪದಾಧಿಕಾರಿಗಳ ಪಾಲ್ಗೊಳ್ಳುವಿಕೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ನಗರ ಕಾಂಗ್ರೆಸ್ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ ಪಾಲ್ಗೊಳ್ಳುವಿಕೆ.
ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ತೀತಿರ ಧರ್ಮಜ ಉತ್ತಪ್ಪನವರು ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ದೊಡ್ಡ ಜವಾಬ್ದಾರಿಯನ್ನು ಜಿಲ್ಲೆಯಲ್ಲಿ ನಿರ್ವಹಿಸ್ತಿದ್ದಾರೆ. ಇವತ್ತು ಏನು ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿ ಜನ ಇವತ್ತು ಪ್ರಯಾಣವನ್ನು ಮಹಿಳೆಯರು ಬೆಳೆಸಿದ್ದಾರೆ. ರಾಜ್ಯದಲ್ಲಿ ಅತ್ಯುತ್ತಮವಾಗಿ ಮೂಡಿ ಬರ್ತಾ ಇದೆ. ಆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಗೋಣಿಕೊಪ್ಪ ನಗರದಲ್ಲಿ ಒಂದು ಸಂಭ್ರಮಾಚರಣೆ ಕೂಡ ನಡೀತಾ ಇದೆ. ನಮ್ಮ ಜೊತೆಗೆ ತೀತಿರ ಧರ್ಮಜ ಉತ್ತಪ್ಪನವರಿದ್ದಾರೆ. ಸರ್, ಇವತ್ತು ಈ ಯಾವ ಯಾವ ರೀತಿಯಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ಆಗ್ಬೇಕಂತೇಳಿ ಸುತ್ತೋಲೆಗಳು ಏನಾದ್ರು?
ನವೀನ್ ಇದೆ. ಇವತ್ತು ರಾಜ್ಯದಲ್ಲಿ ಸುಮಾರು ಕರ್ನಾಟಕ ರಾಜ್ಯದ ಸರ್ಕಾರ ಬಂದು ಎರಡು ವರ್ಷಗಳಾಯಿತು. ಈ ಯೋಜನೆ ಕೂಡ ಪ್ರಾರಂಭವಾಗಿ ಸುಮಾರು ಒಂದೂವರೆ ವರ್ಷಗಳ ಮೇಲಾಯಿತು. ಮತ್ತು ಈ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತೊಂದನೇ ತಾರೀಕಿಗೆ ಪ್ರಾರಂಭಿಸಿದ್ದು ಈ ಅಲ್ಲ ಜುಲೈ ಇವತ್ತು ಹನ್ನೆರಡು ಫೋರ್ಟಿ.
ಫೋರ್ಟಿ
ಈ ಈ ದಿನಾಂಕದಂದು ಪ್ರಾರಂಭಿಸಿದ್ರಿಂದ ಇವತ್ತು ಅದಕ್ಕೆ ಒಂದು ಚಾಲನೆ ಕೊಡಬೇಕು ಮತ್ತು ಒಂದು ಭಾರಿ ಒಂದು ಸುರಕ್ಷಿತವಾಗಿ ಕರ ಪ್ರಯಾಣಿಕರನ್ನ ಹೊತ್ಕೊಂಡು ಹೋದಂಥ ರಸ್ತೆ ಸಾರಿಗೆ ಸಂಸ್ಥೆಯ ಡ್ರೈವರ್ ಕಂಡಕ್ಟರ್ಗಳಿಗೆ ಒಂದು ಶುಭ ಹಾರೈಸಬೇಕು. ಅದ್ರ ಜೊತೆಗೆ ರಾಜ್ಯದಲ್ಲಿ ಕೊಟ್ಟಂಥ ಇಂಥ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮದ ಮೂಲಕ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೂಡ ಭಾರಿ ಅತ್ ದೊಡ್ಡ ಒಂದು ಲಾಭದಾಯಕವಾಗಿ ಕೂಡ ಇವತ್ತು ನಡೀತಿದೆ. ಇವತ್ತು ಸುಮಾರು ಐನೂರು ಕೋಟಿಗಳಷ್ಟು ಜನ ಮಹಿಳೆಯರು ಇವತ್ತು ಉಚಿತವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸವನ್ನು ಕೂಡ ಈ ಬಸ್ಸಿನಲ್ಲಿ ಸಂಚಾರವನ್ನು ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೊಡಗಿನಲ್ಲೂ ಕೂಡ ಅಷ್ಟೇ, ಕೊಡಗಿನ ಸಾರಿಗೆ ಸಂಸ್ಥೆ ಸುಮಾರು ಐನೂರ ಇಪ್ಪತ್ತು ಕೋಟಿಗಳಷ್ಟು ಹಣವು ಕೂಡ ಸಂದಾಯವಾಗಿದೆ. ಯಾಕೆಂದರೆ ಕರ್ನಾಟಕ ರಾಜ್ಯ ರಸ್ತೆ ರಸ್ತೆ ಸಾರಿಗೆ ಸಂಸ್ಥೆ ಭಾರಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಸಮಯದಲ್ಲಿ ಸ್ವಲ್ಪ ತೊಂದರೆಗಳಿದ್ದಾಗ ಇವತ್ತು ಸರ್ಕಾರ ಇದೊಂದು ಯೋಜನೆ ಮಾಡಿದ್ರಿಂದ ಪ್ರಯಾಣಿಕರು ಅತಿ ಹೆಚ್ಚು ಹೋಗೋದ್ರಿಂದ ಇವತ್ತು ಭಾರಿ ಒಂದು ಸೌಲಭ್ಯವಾಗಿ ಅದು ಕೂಡ ದೃಢವಾಗಿ ಬೆಳೀಲಿಕ್ಕೆ ಒಂದು ಸಹಕಾರ ಆಯಿತು. ಜೊತೆಗೆ ಆರ್ಥಿಕವಾಗಿ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಜನರ ಸಂಚಾರ ಆದಾಗ ವ್ಯಾಪಾರ ವ್ಯವಹಾರಗಳ ಮೂಲಕ ಇವತ್ತು ಆರ್ಥಿಕವಾಗಿ ಕೂಡ ಸಬಲೀಕರಣ ರಾಜ್ಯದಲ್ಲಿ ಆಗಿದೆ. ಆರ್ಥಿಕ ಮಟ್ಟ ಕೂಡ ಉತ್ತಮ ದರ್ಜೆಗೆ ಇರುವಂತ ಆಯಿತು. ಮತ್ತು ಏನು ಇವತ್ತು ಮಹಿಳೆಯರಿಗೆ ಕೆಲವಾರು ಕಷ್ಟದಲ್ಲಿದ್ದವರಿಗೆ ದೇವರ ಒಂದು ದರ್ಶನ ಮಾಡಬೇಕು, ಎಲ್ಲಾದರೂ ಪ್ರವಾಸ ಹೋಗ್ಬೇಕಂದ್ರೆ ಭಾರಿ ಕಷ್ಟ ಇತ್ತು. ಅವರಿಗೆಲ್ಲ ಅನುಕೂಲವಾಗೋ ರೀತಿಯಲ್ಲಿ ಆಗಿದ್ರಿಂದ ಇದರಿಂದ ರಾಜ್ಯದ ಬೊಕ್ಕಸಗೂ ಲಾಭ ಆಯಿತು ಮತ್ತು ಜನರಿಗೆ ಕೂಡ ಸಹಕಾರ ಆಗೋ ರೀತಿಯಲ್ಲಿ. ಯಾಕೆಂದರೆ ಮಹಿಳೆಯರು ಕೆಲವಾರು ನಾವು ಪ್ರಯಾಣ ಮಾಡಿದಾಗ ಹೋದಾಗ ಅಲ್ಲಿ ಆಗುವಂಥ ವ್ಯಾಪಾರಗಳು ವ್ಯವಸ್ಥೆಗಳ ಮೂಲಕ ಜನರ ನಮ್ಮ ಆರ್ಥಿಕ ವ್ಯವಸ್ಥೆ ಕೂಡ ಹೆಚ್ಚಿಗೆ ಆಗಿದೆ. ಸೊ ಅದನ್ನೆಲ್ಲ ಒಂದು ಮನಗಂಡು ರಾಜ್ಯದಲ್ಲಿ ಉತ್ತಮವಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಏನು ಶಕ್ತಿ ಯೋಜನೆ ನಡೆದಿದೆ ಅಂತ ಹೇಳೋದನ್ನು ತೋರಿಸ್ಪಡಿಸ್ ಪಡಿಸ್ಬೇಕು ಮತ್ತು ರಾಜ್ಯಕ್ಕೆ ಒಂದು ಉತ್ತಮವಾದ ಸಂದೇಶ ಕೊಡಬೇಕು, ಸಾರ್ವಜನಿಕ ಬಂದರಿಗೆ ಗೊತ್ತಾಗಬೇಕು ನಮ್ಮ ಸರ್ಕಾರ ಯಾವ ರೀತಿಯ ಕೆಲಸ ಮಾಡಿದೆ ಅಂತ ಹೇಳೋದು. ಇದರೆಲ್ಲರ ಪ್ರಯುಕ್ತವಾಗಿ ಮತ್ತು ಏನು K S R T C ಇದೆ, ರಸ್ತೆ ಸಾರಿಗೆ ಸಂಸ್ಥೆ ಇದೆ, ಅವರಿಗೆ ಒಂದು ಧೈರ್ಯ ತುಂಬಬೇಕು ಮತ್ತು ಅವರ ಒಂದು ಸೇವೆಗೆ ಅವ್ರನ್ನೆಲ್ಲ ಒಂದು ಪುರಸ್ಕರಿಸಿ ಅವರಿಗೆ ಒಂದು ಸನ್ಮಾನ ಮಾಡಿ ಉತ್ತಮವಾಗಿ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸಲಿ, ಜನರ ಸೇವೆಯನ್ನು ಕೂಡ ಜನರ ಸಂಚಾರ ವ್ಯವಸ್ಥೆಗೆ ಉತ್ತಮವಾದ ಒಂದು ಸೇವೆ ಒದಗಿಸಲಿ, ಅವ್ರನ್ನ ಬಾರಿ ಉತ್ತಮವಾಗಿ ಕರ್ಕೊಂಡು ಹೋಗಲಿ, ಚಾಲಕರು ಮತ್ತು ನಿರ್ವಾಹಕರು ಅವ್ರ ಜೊತೆ ಸಮಯದಿಂದ ಬೆಳೀಲಿ, ಅವರಿಗೆ ಒಂದು ಪ್ರೋತ್ಸಾಹಕವಾಗಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ವಿ. ಅದ್ರ ಮೂಲಕ ಎಲ್ಲ ಜನರಿಗೆ ಸಿಹಿ ಹಂಚುವ ಮೂಲಕ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಇಟ್ಟು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳು ಕೂಡ ಇದನ್ನು ಮಾಡಿದ್ದೀವಿ. ಜಿಲ್ಲೆಯಲ್ಲೂ ಕೂಡ ಭಾರಿ ಅತ್ಯುತ್ತಮವಾಗಿ ರಸ್ತೆ ಸಾರಿಗೆ ಸಂಸ್ಥೆ ನಡೀತಿದೆ. ಆದ್ರಿಂದ ಎಲ್ಲ ಶುಭಾಶಯಗಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತಿದ್ದೆ.
ವೀಕ್ಷಕರೇ, ಕರ್ನಾಟಕ ಸರ್ಕಾರ ಅದರಲ್ಲೂ ವಿಶೇಷವಾಗಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರ ಶಕ್ತಿ ಯೋಜನೆಗೆ ಅತ್ಯಂತ ಉತ್ಸುಕತೆಯಲ್ಲಿ ಮಹಿಳೆಯರು ಪ್ರಯಾಣ ಬೆಳೆಸ್ತಿದ್ದಾರೆ. ಉಚಿತ ಪ್ರಯಾಣಗಳಾಗ್ತಾ ಇದೆ. ಸುಮಾರು ಐದು ಸ ಐನೂರು ಕೋಟಿ ಜನ ಈಗಾಗಲೇ ಈ ಯೋಜನೆಯ ಫಲವನ್ನು ಪಡೆದಿದ್ದಾರೆ. ಅದಕ್ಕೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ರಾಜ್ಯದ ಎಲ್ಲ ಭಾಗದಲ್ಲಿ ಕೂಡ ಒಂದು ಸೆಲೆಬ್ರೇಷನ್ನ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಪೊನ್ನಂಪೇಟೆ ತಾಲೂಕಲ್ಲಿ ಕೂಡ ನಡೀತಾ ಇದೆ. ನಮ್ಮ ಜೊತೆಗೆ ಕಾಳಿಮಾಡ ಪ್ರಶಾಂತ್ ಅವರಿದ್ದಾರೆ, ಇದರ ಅಧ್ಯಕ್ಷರಾಗಿದ್ದಾರೆ. ಬನ್ನಿ, ಇವತ್ತು ಸೆಲೆಬ್ರೇಷನ್ ಯಾವ್ಯಾವ ರೀತಿ ನಡೀತದೆ ಅಂತೇಳಿ ಪ್ರಶಾಂತ್ ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ಯಾವ ರೀತಿ ರಾಜ್ಯದಲ್ಲಿ ಈ ಅನುಷ್ಠಾನಗಳು ಆಗ್ತಾ ಇದೆ, ಶಕ್ತಿ ಯೋಜನೆಗೆ ಎಷ್ಟು ಪ್ರಯೋಜನಗಳು ಜನರಿಗೆ ಸಿಗ್ತಾ ಇದೆ?
ಸರ್, ಇವತ್ತು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಲ್ಲಿ ಈವರೆಗೆ ಐನೂರು ಕೋಟಿಯಷ್ಟು ಮಹಿಳಾ ಪ್ರಯಾಣಿಕರು ಇದರ ಫಲಾನುಭವಿಗಳಾಗಿದ್ದಾರೆ. ಅದರಿಂದ ಇವತ್ತು ನಾವು ನಮಗೆ ಸರ್ಕಾರದ ವತಿಯಿಂದ ಸಾಂಕೇತಿಕವಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಇದನ್ನು ಸಾಂಕೇತಿಕವಾಗಿ ಸಂಭ್ರಮಾಚರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತವಾಗಿ ಇವತ್ತು ನಾವು ಗೋಣಿಕೊಪ್ಪಲಿನಲ್ಲಿ ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷನಾಗಿ, ಪೊನ್ನಂಪೇಟೆ ತಾಲೂಕು ಕೊಡಗು ಜಿಲ್ಲೆಯ ಅಧ್ಯಕ್ಷನಾಗಿ ನಾನು ನಾವು ಇದನ್ನು ಸಂಭ್ರಮಾಚರಣೆ ಮಾಡುವ ಕಾರ್ಯಕ್ರಮವನ್ನು ಗೋಣಿಕೊಪ್ಪಲಿನ ಬಸ್ ನಿಲ್ದಾಣದಲ್ಲಿ ನಮ್ಮ ಮೃತ್ಯುಂಜಯ ದೇವಸ್ಥಾನಕ್ಕೆ ಹೋಗುವ ಒಂದು ಬಸ್ ಇದೆ ನಮಗೆ ಇಲ್ಲಿಂದ, ಆ ಬಸ್ಸಿಗೆ ಪೂಜೆ ಮಾಡುವ ಮುಖಾಂತರ ನಾವು ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಸದಸ್ಯರುಗಳು ಹಾಗೂ ನಮ್ಮ ಮುಖಂಡರು, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು ಬರೋರಿದ್ದಾರೆ ಇವಾಗ ಅವರು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದ ನವೀನ್ ರವರು, ಮತ್ತು ಮ ಎಲ್ಲ ನಾಯಕರು, ಮುಂಚೂಣಿ ಘಟಕದ ನಾಯಕರು, ನಮ್ಮ ಯೂತ್ ಕಾಂಗ್ರೆಸ್ ನಾಯಕರು ಎಲ್ಲರೂ ಒಟ್ಟಾಗಿ ಸೇರಿ ಮತ್ತು ನಮ್ಮ ಎಲ್ಲರೂ ಸಾರ್ವಜನಿಕರು ಎಲ್ಲ ಸೇರಿ ನಾವು ಇದನ್ನು ಸಂಭ್ರಮಾಚರಣೆ ಮಾಡಿ ನಮ್ಮ ಈ ಮೃತ್ಯುಂಜಯ ದೇವಸ್ಥಾನಕ್ಕೆ ಹೋಗುವ ಒಂದು ಬಸ್ಸಿಗೆ ಪೂಜೆಯನ್ನು ಮಾಡಿ ಆಮೇಲೆ ಅದರ ಇವರು ಸಿಬ್ಬಂದಿಗಳ ಇಬ್ಬರಿಗೂ, ನಮ್ಮ ಡ್ರೈವರ್ಸ್ ಅವರಿಗೂ ಮತ್ತು ನಮ್ಮ ನಿರ್ವ ನಿರ್ವಾಹಕರಿಗೂ ಒಂದು ಶಾಲು ಹೊದಿಸುವ ಮೂಲಕ ಅವರಿಗೆ ಒಂದು ಗೌರವ ಸೂಚಿಸುತ್ತಾ ಅವರಿಗೆ ಒಂದು ಸಿಹಿ ಹಂಚಿ ಎಲ್ಲ ಸಾರ್ವಜನಿಕರು ಸಂಭ್ರಮಾಚರಣೆಯಿಂದ ಮಾಡ್ತಾ ಇದ್ದೀವಿ.
ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ಮಹಿಳಾ ಪ್ರಯಾಣಿಕರು ಭಾರಿ ಸುರಕ್ಷಿತವಾಗಿ ಕರ್ಕೊಂಡೋಗಿ ಸುಮಾರು ಕರ್ನಾಟಕದ ಐನೂರು ಜನರ ಐನೂರು ಕೋಟಿ ಮಹಿಳೆಯರು ಪ್ರಯಾಣಿಸಿದ್ದಾರೆ.
ಶಕ್ತಿ ಯೋಜನೆ ಶಕ್ತಿ ಯೋಜನೆ
ಕೊಡಗಿನಲ್ಲೂ ಕೂಡ ಸುಮಾರು ಐನೂರು ಕೋಟಿ ಹಣ ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಬಂದಿದೆ. ಅದರಿಂದ ಭಾರಿ ಸುಸಜ್ಜಿತವಾಗಿ, ಭಾರಿ ಚೆನ್ನಾಗಿ, ಭಾರಿ ರಕ್ಷಣಾತ್ಮಕವಾಗಿ ನಮ್ಮ ಮಹಿಳೆ ಪ್ರಯಾಣಿಕರು ಮತ್ತು ಸಾರ್ವಜನಿಕರನ್ನ ಕರ್ಕೊಂಡು ಹೋದಂಥ K S R T C ಬಸ್ಸಿನ ಎಲ್ಲ ಒಂದು ಚಾಲಕರುಗಳಿಗೆ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಸನ್ಮಾನ ಮಾಡುವಂಥ ಒಂದು ಇದನ್ನು ಕೂಡ ಸರ್ಕಾರ ಹಮ್ಮಿಕೊಂಡಿದೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟಗಳು ತೆಗೆದುಕೊಂಡ ನಿರ್ಧಾರದ ಮೇಲೆ ಇವತ್ತು ಕರ್ನಾಟಕದ ರಸ್ತೆ ಸಾರಿಗೆ ಸಂಸ್ಥೆಗೆ ಬಹುದೊಡ್ಡ ಒಂದು ಲಾಭದಾಯಕವಾದ ಒಂದು ವ್ಯವಸ್ಥೆ ಕೂಡ ಆಗಿದೆ. ಇವತ್ತು ತಗೊಳ್ಬೇಕಾದ್ರೆ ಕೊಡಗಿನಲ್ಲೇ ಸುಮಾರು ಐನೂರು ಕೋಟಿಯಷ್ಟು, ಐನೂರ ಇಪ್ಪತ್ತು ಕೋಟಿಯಷ್ಟು ಇದು ಕೆ ಎಸ್ ಆರ್ ಟಿ ಸಂಸ್ಥೆಗೆ ಒದಗಿ ಬಂದಿದೆ. ಈ ಸರ್ಕಾರದಿಂದ ನೇರವಾದ ಇದರಿಂದ ಉಚಿತ ಆಗುವಾಗ ಎಲ್ಲರೂ ಕೂಡ ಮಹಿಳೆಯರು ಇವತ್ತು ಬಸ್ಸಲ್ಲಿ ಹೋಗಿದ್ದಾರೆ. ಅದರಿಂದ ಏನು ಮಹಿಳೆಯರು ಹೋದ್ರೆ ಅದರಿಂದ ಅವರ ಮಹನೀಯರಿಗೂ ಕೂಡ ಲಾಭದಾಯಕ ಆಯಿತು. ಯಾಕೆಂದ್ರೆ ಅವರಿಂದ ಹಣ ಕೇಳೋದು ಕಮ್ಮಿ ಆಯಿತು ಬಸ್ಸಿಗೆ ಹೋಗ್ಬೇಕಾದ್ರೆ. ಅದು ಕೂಡ ಒಂದು ಇದರಲ್ಲೇ ಇವತ್ತು ಎಲ್ಲ ಜನರಿಗೆ ಒಂದು ಸಹಕಾರ ಆದಂತ ಒಂದು ರೀತಿ ಇವತ್ತು.
ಆದ್ರಿಂದ ಮುಂದಿನ ದಿನಗಳಲ್ಲಿ ಇದಿನ್ನೂ ಉತ್ತಮವಾಗಿ ಬೆಳೀಲಿ ಮತ್ತು ಈ ಈ ಚಾಲಕರು ಮತ್ತು ನಿರ್ವಾಹಕರು, ಕಂಡಕ್ಟರ್ಗಳು ಭಾರಿ ಉತ್ತಮ ರೀತಿಯಲ್ಲಿ ಇನ್ನೊಂದೆಲ್ಲ
ಶಾಲೆ ಶಾಲೆ ಇಡಿ.
ಉತ್ತಮ ರೀತಿಯಲ್ಲಿ ಜನರನ್ನ ಇವ್ರನ್ನ ಪ್ರಯಾಣಿಕರನ್ನ ಕರ್ಕೊಂಡೋಗಿ ಒಳ್ಳೇದಾಗ್ಲಿ. ಕರ್ನಾಟಕದಲ್ಲಿ ಚಾಮುಂಡೇಶ್ವರಿ ತಾಯಿ, ಕೊಡಗಿನ ಕಾವೇರಿ ಮಾತೆ, ಎಲ್ಲ ದೇವನ ದೇವತೆಗಳು ಉತ್ತಮ ರೀತಿಯಲ್ಲಿ ಬಸ್ ಸಂಚಾರಕ್ಕೆ ಯಾವುದೇ ಅಡೆತಡೆಗಳಿಲ್ಲದೆ ಸುರಕ್ಷಿತವಾಗಿ ಜನರ ಪ್ರಯಾಣ ಸುಗಮವಾಗಿರಲಿ ಅಂತ ಹೇಳೋದನ್ನು ಹಾರೈಸುತ್ತಾ, ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಮತ್ತು ಈ ಅವಕಾಶದಲ್ಲಿ ಇವತ್ತು ಈ ತಾಲೂಕಿನ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಪ್ರಶಾಂತ್ ಅವರು ಭಾರಿ ಉತ್ತಮವಾಗಿ ಇದನ್ನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತೆ ಯುವ ಅವರು ಇದ್ದಾರೆ, ಮಾನ್ಯ ಅಪ್ಪಣ್ಣನವರು, ಹಾಗೆ ಇಲ್ಲಿ ಕೆಲವಾರು ಹಲವಾರು ಸಾರ್ವಜನಿಕ ಬಂಧುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರುಗಳು, ಡಿ ಸಿ ಅಧ್ಯಕ್ಷರು, ಈಗೆಲ್ಲ ವಿವಿಧ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಕೂಡ ಬಂದಿದ್ದಾರೆ, ಸಾರ್ವಜನಿಕ ಬಾಂಧವರು ಬಂದಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳುವಂಥ ರೀತಿಯಲ್ಲಿ ಜನರ ಮನಸ್ಸಲ್ಲಿ ಇದನ್ನ ಸಾರ್ವಜನಿಕ ತಲುಪಿಸುವ ವ್ಯವಸ್ಥೆಯಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತ ಆಗುವಂತ ಹೇಳೋದನ್ನ ಹೇಳುತ್ತಾ ಶುಭಾಶಯಗಳೊಂದಿಗೆ ನಾನು ಎರಡು ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ.
ಹಾಂ, ಸ್ವಲ್ಪ ನಿಂತ್ಕೊಳ್ಳಿ ಸರ್. ಒತ್ತಿ ಒತ್ತಿಚ್ಚಿ ಒತ್ತಿ ಒತ್ತಿ. ಸರ್, ಈ ಕಡೆ ಫೇಸ್ ಮಾಡಿಬಿಟ್ಟು ಸನ್ಮಾನ ಮಾಡಿ ಸರ್.
ಬನ್ರಿ ನಮ್ಮ ಡ್ರೈವರ್.
ಅಧ್ಯಕ್ಷರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.